ಸಹೋದರ ಸಹೋದರಿಯರೇ, ಅಲ್ಲಾಹು ಸುಬ್ಹಾನಹು ವ ತಆಲಾ ವಿಶ್ವಾಸಿಗಳಿಗೆ ನಿರಂತರವಾಗಿ ಕೊಡುವ ಆದೇಶ ನೀವು ಕ್ರಿಯಾಶೀಲರಾಗಿರಬೇಕು ಎಂಬುದು. ನೀವು ಬಹಳ ಆಕ್ಟಿವ್ ಆಗಿರಬೇಕು. ಸೋಮಾರಿತನ, ಆಲಸ್ಯ, ಬೇಜವಾಬ್ದಾರಿತನ, ನಿರಾಶೆ, ಹತಾಶೆ ಇವೆಲ್ಲವೂ ನಿಮ್ಮ ವಿಶ್ವಾಸಕ್ಕೆ ಹೊಂದಾಣಿಕೆ ಆಗುವುದಿಲ್ಲ. ನಿಮ್ಮ ವಿಶ್ವಾಸದೊಂದಿಗೆ ಅದು ಟ್ಯಾಲಿ ಆಗುವುದಿಲ್ಲ. ನಿಮ್ಮ ಇಸ್ಲಾಮಿ ವ್ಯಕ್ತಿತ್ವ, ನಿಮ್ಮ ಇಸ್ಲಾಮಿ ಸಂಸ್ಕಾರ ಇವುಗಳೊಂದಿಗೆ ಈ ವಿಷಯಗಳು ಯಾವುದು ಕೂಡ ಹೊಂದಾಣಿಕೆ ಆಗುವುದಿಲ್ಲ. ಆದ್ದರಿಂದ ನೀವು ಯಾವಾಗಲೂ ಬಹಳ ಭರವಸೆಯೊಂದಿಗೆ ಕ್ರಿಯಾಶೀಲರಾಗಿರಬೇಕಾದ ಒಂದು ಉಮ್ಮತ್. ನಿರಾಶೆ, ಹತಾಶೆ ಎಂಬುದು ನಿಮ್ಮ ಸಂಸ್ಕಾರವೇ ಅಲ್ಲ. ವಲಾ ತೈಅಸು ಮಿರ್ ರೌಹಿಲ್ಲ. ಅಲ್ಲಾಹನ ಅನುಗ್ರಹಗಳ ಬಗ್ಗೆ, ಅಲ್ಲಾಹನ ಕರುಣೆಯ ಬಗ್ಗೆ, ಅವನ ಸಹಾಯದ ಬಗ್ಗೆ ನೀವೆಂದು ಕೂಡ ನಿರಾಶರಾಗಬಾರದು. ಫಇನ್ನಹು ಇನ್ನಹು ಲಾ ಯೈಅಸು ಮಿರ್ ರೌಹಿಲ್ಲಾಹಿ ಇಲ್ಲಲ್ ಕೌಮುಲ್ ಕಾಫಿರುನ್. ಅಲ್ಲಾಹನ ಅನುಗ್ರಹದ ಬಗ್ಗೆ ನಿರಾಶೆ ಇರುವುದು ಕಾಫಿರುಗಳಿಗೆ ಮಾತ್ರ. ಅಲ್ಲಾಹನ ಸಹಾಯದ ಬಗ್ಗೆ, ಅವನ ಅನುಗ್ರಹದ ಬಗ್ಗೆ ನಿರಾಶೆ ಇರುವುದು ಕಾಫಿರುಗಳಿಗೆ ಮಾತ್ರ, ನಿಷೇಧಿಗಳಿಗೆ ಮಾತ್ರ. ಆದ್ದರಿಂದ ಎಲ್ಲ ಸಂದರ್ಭಗಳಲ್ಲೂ ಅಲ್ಲಾಹನ ಮೇಲಿರುವ ಭರವಸೆಯೊಂದಿಗೆ, ಸೋಮಾರಿತನ ಇಲ್ಲದೆ, ಆಲಸ್ಯ ಇಲ್ಲದೆ ನೀವೆಲ್ಲ ಸಂದರ್ಭಗಳಲ್ಲೂ ಬಹಳ ಕ್ರಿಯಾಶೀಲರಾಗಿರಬೇಕು ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಈ ಉಮ್ಮತ್ತಿನೊಂದಿಗೆ ನಿರಂತರವಾಗಿ ಆದೇಶಿಸಿದ್ದಾನೆ. ನಿಮ್ಮ ಕ್ರಿಯಾಶೀಲತೆ ಇರಬೇಕಾದದ್ದು ಬಹಳ ಮೂಲಭೂತವಾಗಿ ಪರಲೋಕದಲ್ಲಿ ವಿಜಯ ಗಳಿಸಬೇಕು ಎಂಬ ಕಾರಣಕ್ಕೆ, ಸ್ವರ್ಗ ಸಿಗಬೇಕು ಎಂಬುದಕ್ಕಾಗಿ ನೀವು ನಿರಂತರ ಪ್ರಯತ್ನಿಸುತ್ತಲೇ ಇರಬೇಕು ಎಂದು ಕುರ್ಆನ್ ಕಲಿಸಿಕೊಡುತ್ತದೆ. ವಸಾರಿഉ ಇಲಾ ಮಗ್ಫಿರತಿನ್ ಮಿರ್ ರಬ್ಬಿಕುಂ ವಜನ್ನತಿನ್ ಅರ್ಲುಹಸ್ ಸಮಾವಾತು ವಲ್ ಅರ್ಲ್ ಉಇದ್ದತ್ ಲಿಲ್ ಮುತ್ತಕೀನ್. ನಿಮ್ಮ ಪ್ರಭುವಿನ ಕ್ಷಮೆಯ ಕಡೆಗೆ, ಅದೇ ರೀತಿ ಭೂಮಿ ಆಕಾಶಗಳಷ್ಟು ವಿಶಾಲವಾಗಿರುವ ಸ್ವರ್ಗದ ಕಡೆಗೆ ಸಾರಿಯೂ, ನೀವು ಧಾವಿಸಬೇಕು, ನೀವು ಓಡುತ್ತಲೇ ಇರಬೇಕು ಅಲ್ಲಾಹನ ಕ್ಷಮೆಯ ಕಡೆಗೆ, ಸ್ವರ್ಗದ ಕಡೆಗೆ.
ಅದೇ ರೀತಿ ಸಾಬಿಕು ಇಲಾ ಮಗ್ಫಿರತಿನ್ ಮಿರ್ ರಬ್ಬಿಕುಂ ವ ಜನ್ನತಿನ್ ಅರ್ಲುಹಾ ಕಅರ್ಲಿಸ್ ಸಮಾಇ ವಲ್ ಅರ್ಲ್. ಅಲ್ಲಾಹನ ಕ್ಷಮೆಯ ಕಡೆಗೆ, ಭೂಮಿ ಆಕಾಶಗಳಷ್ಟು ವಿಶಾಲವಾಗಿರುವ ಸ್ವರ್ಗದ ಕಡೆಗೆ ನೀವು ವೇಗವಾಗಿ ನೀವು ಧಾವಿಸಿರಿ. ನೀವು ಪರಸ್ಪರ ಸ್ವರ್ಗ ಗಳಿಸುವುದಕ್ಕೆ, ಅಲ್ಲಾಹನ ಮಗ್ಫಿರತ್ತನ್ನು ಗಳಿಸುವುದಕ್ಕಾಗಿ ನೀವು ಪರಸ್ಪರ ಸ್ಪರ್ಧಿಸಿ ಎಂದು ಅಲ್ಲಾಹನ ಕುರ್ಆನ್ ನಮಗೆ ಆದೇಶ ಕೊಡುತ್ತದೆ. ಇನ್ನಹುಂ ಕಾನೂ ಯುಸಾರಿಊನ ಫಿಲ್ ಖೈರಾತಿ ವಯದಊನನಾ ರಗಬಂ ವರಹಬಾ. ಸತ್ಯವಿಶ್ವಾಸಿಗಳ ಬಗ್ಗೆ, ಸಜ್ಜನರ ಬಗ್ಗೆ ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರ ಪ್ರೊಫೈಲ್, ಅವರ ಕ್ವಾಲಿಟಿ ಅಲ್ಲಾಹು ಹೇಳೋದು, ಇನ್ನಹುಂ ಯುಸಾರಿಊನ ಫಿಲ್ ಖೈರಾತ್, ಅವರು ಪುಣ್ಯ ಕಾರ್ಯಗಳಲ್ಲಿ ಬಹಳ ಉತ್ಸಾಹದಿಂದ, ಅತ್ಯುತ್ಸಾಹದಿಂದ ಅವರು ಪುಣ್ಯ ಕಾರ್ಯಗಳಲ್ಲಿ ವೇಗವಾಗಿ ಧಾವಿಸುವವರಾಗಿದ್ದಾರೆ. ವಯದಊನನಾ ರಗಬಂ ವರಹಬ, ಅಲ್ಲಾಹನ ಮೇಲಿರುವ ಒಲವು ಮತ್ತು ಭಯದೊಂದಿಗೆ ಅವರಲ್ಲಾಹನೊಂದಿಗೆ ಪ್ರಾರ್ಥಿಸುತ್ತಾರೆ ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಸತ್ಯವಿಶ್ವಾಸಿಗಳ ಕ್ವಾಲಿಟಿ ಅಲ್ಲಾಹು ವಿವರಿಸ್ತಾನೆ. ಯಾ ಅಯ್ಯುಹಲ್ಲದೀನ ಆಮನು ಇದಾ ನೂದಿಯ ಲಿಸ್ಸಲಾತಿ ಮಿನ್ ಯೌಮಿಲ್ ಜುಮುಅತಿ ಫಸ್ಅವ್ ಇಲಾ ದಿಕ್ರಿಲ್ಲಾ. ಜುಮುಆದ ದಿನ ನಿಮಗೆ ಜುಮುಆದ ಕರೆ ಬಂದರೆ ಮತ್ತೆ ಫಸ್ಅವ್ ಇಲಾ ದಿಕ್ರಿಲ್ಲ, ನೀವು ತಡ ಮಾಡಬಾರದು, ಮತ್ತೆ ನೀವು ಆಲಸ್ಯ ತೋರಬಾರದು, ಸೋಮಾರಿತನ ತೋರಬಾರದು. ಆದಾನ್ ಕೇಳಿದರೆ, ಜುಮುಆದ ಕರೆ ಕೇಳಿದರೆ ಫಸ್ಅವ್ ಇಲಾ ದಿಕ್ರಿಲ್ಲ, ಅಲ್ಲಾಹನ ದಿಕ್ರಿನ ಕಡೆಗೆ ನೀವು ಧಾವಿಸಬೇಕು, ನೀವು ವೇಗವಾಗಿ ಮಸೀದಿಯ ಕಡೆಗೆ ತೆರಳಬೇಕು. ಫಫಿರ್ರೂ ಇಲಲ್ಲಾಹ್, ಕುರ್ಆನ್ ಹೇಳುವುದು ಅಲ್ಲಾಹನ ಮಾರ್ಗದಲ್ಲಿ ನೀವು ನಡೆದರೆ ಸಾಕಾಗುವುದಿಲ್ಲ, ಅಲ್ಲಾಹನ ಮಾರ್ಗದಲ್ಲಿ ನೀವು ಹೀಗೆ ಸ್ಲೋಲಿ ನಡೆದುಕೊಂಡು ಹೋದರೆ ಸಾಕಾಗುವುದಿಲ್ಲ. ಫಫಿರ್ರೂ ಇಲಲ್ಲಾಹ್, ಅಲ್ಲಾಹನ ಮಾರ್ಗದಲ್ಲಿ ನೀವು ಓಡುತ್ತಾ ಇರಬೇಕು, ವೇಗವಾಗಿ, ಅತ್ಯುತ್ಸಾಹದಿಂದ, ಎಲ್ಲ ಸೋಮಾರಿತನಗಳನ್ನು ತ್ಯಜಿಸಿ ಅಲ್ಲಾಹನ ಮಾರ್ಗದಲ್ಲಿ ನೀವು ಓಡುತ್ತಾ ಇರಬೇಕು. ಫಸ್ತಬಿಕುಲ್ ಖೈರಾತ್, ಒಳಿತಿಗಳಲ್ಲಿ ನೀವು ಸ್ಪರ್ಧಿಸಿ ಮುಂದೆ ಸಾಗಬೇಕು. ವಸ್ಸಾಬಿಕೂನ ಸ್ಸಾಬಿಕೂನ ಉಲಾಯಿಕಲ್ ಮುಕರ್ರಬೂನ್, ಒಳಿತುಗಳಲ್ಲಿ ಮುನ್ನಡೆಯುವವರು, ಒಳಿತುಗಳಲ್ಲಿ ಅತ್ಯುತ್ಸಾಹದಿಂದ ಧಾವಿಸುವವರು ಅವರಲ್ಲಾಹನಿಗೆ ಬಹಳ ನಿಕಟರು, ಅವರಲ್ಲಾಹನಿಗೆ ಬಹಳ ಸಮೀಪದವರು, ಅವರಲ್ಲಾಹನ ಇಷ್ಟದಾಸರು. ವಫೀ ಝಾಲಿಕ ಫಲ್ಯತನಾಫಸಿಲ್ ಮುತನಾಫಿಸೂನ್. ಸ್ವರ್ಗ ಗಳಿಸುವುದಕ್ಕಾಗಿ ನೀವು ಸ್ಪರ್ಧಿಸಬೇಕು, ನೀವು ಸ್ಪರ್ಧಿಸಬೇಕಂತ ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳು. ಆದ್ದರಿಂದ ಸಹೋದರರ ವಿಶ್ವಾಸಿಗಳ ಬದುಕಿನಲ್ಲಿ ಅವರು ಯಾವಾಗಲೂ ಕ್ರಿಯಾಶೀಲರಾಗಿರಬೇಕು, ಅವರು ಯಾವಾಗಲೂ ಆಕ್ಟಿವ್ ಆಗಿರಬೇಕು. ಸೋಮಾರಿತನ ಎಂಬುದು ನಿಮ್ಮ ಬಳಿ ಸುಳಿಯಲು ಬಾರದು. ನೀವು ಕ್ರಿಯಾಶೀಲರಾದರೆ, ಒಳಿತುಗಳಲ್ಲಿ ನೀವು ಕ್ರಿಯಾಶೀಲರಾಗಿರುವಾಗ ಪರಲೋಕದಲ್ಲಿ ಸ್ವರ್ಗ ಸಿಗುತ್ತದೆ ಎಂದು ಮಾತ್ರ ಅಲ್ಲ, ಇಹಲೋಕದಲ್ಲೂ ನೀವು ವಿಜಯಿಗಳು. ಇಸ್ಲಾಮಿನ ಸುವರ್ಣಯುಗ ಅಂತ ಇತ್ತು, ಇಸ್ಲಾಮಿಗೆ ಆಧಿಪತ್ಯ ಇದ್ದ ಕಾಲ. ಅಂದು ಈ ಉಮ್ಮತ್ತಿನ ಸಂಸ್ಕಾರ ಅವರು ಕ್ರಿಯಾಶೀಲರಾಗಿದ್ದರು ಎಂಬುದು, ಅವರು ಸೋಮಾರಿಗಳಾಗಿರಲಿಲ್ಲ. ಒಳಿತುಗಳಲ್ಲಿ ಯಾವಾಗಲೂ ಅವರು ಧಾವಿಸುವವರು, ಅತ್ಯುತ್ಸಾಹದಿಂದ ಎಲ್ಲ ಒಳಿತುಗಳಲ್ಲಿ ನಿರತರಾಗಿದ್ದ ಒಂದು ಸಮುದಾಯ ಅವರು ಈ ಜಗತ್ತಿನ ನಾಯಕತ್ವವನ್ನು ವಹಿಸಿದರು. ಎಲ್ಲ ಕ್ಷೇತ್ರಗಳಲ್ಲೂ, ಮೆಡಿಕಲ್ ಸೈನ್ಸ್ ಇರಬಹುದು, ಮ್ಯಾಥಮೆಟಿಕ್ಸ್ ಇರಬಹುದು, ಆಸ್ಟ್ರೋನಮಿ ಇರಬಹುದು, ಜಿಯೋಗ್ರಫಿ ಇರಬಹುದು, ಕಲೆ ಇರಬಹುದು, ಸಾಹಿತ್ಯ ಇರಬಹುದು, ಯಾವುದೇ ಕ್ಷೇತ್ರಗಳಿರಲಿ, ಎಲ್ಲ ಕ್ಷೇತ್ರಗಳಲ್ಲೂ ಈ ಉಮ್ಮತ್ತು ನಾಯಕತ್ವವನ್ನು ವಹಿಸಿತು. ಎಲ್ಲ ಕ್ಷೇತ್ರಗಳಲ್ಲೂ ಈ ಉಮ್ಮತ್ತು ವಿಜಯಶಾಲಿಗಳಾಗಿದ್ದರು. ಈ ಉಮ್ಮತ್ತು ಕ್ರಿಯಾಶೀಲವಾಗಿದ್ದ ಒಂದು ಕಾಲದಲ್ಲಿ, ಈ ಸಮುದಾಯ ಒಳಿತಿನಲ್ಲಿ ಮುನ್ನಡೆಯುತ್ತಿದ್ದ ಒಂದು ಕಾಲದಲ್ಲಿ, ಸಹೋದರ ಸಹೋದರಿಯರೇ, ಇಂದು ಸಮುದಾಯ ಬಹಳ ಹಿಂದುಳಿದ ಸಮುದಾಯ. ಮುಸ್ಲಿಂ ಉಮ್ಮತ್ತೆಂಬುದು ಭಾರತದಲ್ಲಿ, ಜಗತ್ತಿನಾದ್ಯಂತ ಒಂದು ಹಿಂದುಳಿದ ಸಮುದಾಯ. ನಿಮ್ಮ ಹಿಂದುಳಿವಿಕೆಗೆ ಕಾರಣ ಏನು ಅಂತ ಕೇಳಿದ್ರೆ, ನಿಮಗೆ ತಗಲಿರುವ ಆಲಸ್ಯ, ನಿಮಗೆ ತಗಲಿರುವ ಸೋಮಾರಿತನ, ಒಳಿತುಗಳಲ್ಲಿ ಉತ್ಸಾಹದಿಂದ ಧಾವಿಸುವ ಮಾನಸಿಕತೆ ನಿಮಗೆ ಇಲ್ಲದೆ ಇರುವುದು, ಒಳಿತುಗಳಲ್ಲಿ ಸ್ಫೂರ್ತಿಯಿಂದ ಆವೇಶದಿಂದ ಭಾಗವಹಿಸುವಂತಹ ಸಂಸ್ಕಾರವನ್ನು ನೀವು ಮರೆತು ಬಿಟ್ಟಿರುವುದು ಸಮುದಾಯದ ಪತನಕ್ಕೆ ಕಾರಣ ಅದು, ಸಮುದಾಯದ ಹಿಂದುಳಿವಿಕೆಗೆ ಕಾರಣ ಅದು. ಅಲ್ಲಾಮಾ ಇಬ್ನುಲ್ ಕಯ್ಯಿಮ್ ರಹ್ಮತುಲ್ಲಾಹಿ ಅಲೈಹಿ ಹೇಳಿದರು, ಅಸ್ಸಾಬಿಕೂನ ಫಿದ್ ದುನ್ಯಾ ಇಲಲ್ ಖೈರಾತಿ, ಇಹಲೋಕದಲ್ಲಿ ಒಳಿತುಗಳಿಗಾಗಿ ಧಾವಿಸುವವರು, ಆವೇಶದಿಂದ ಸ್ಫೂರ್ತಿಯಿಂದ ಒಳಿತುಗಳಲ್ಲಿ ತಲ್ಲೀನರಾಗಿ ನಿರಂತರ ಕ್ರಿಯಾಶೀಲತೆ ಇರುವ ಒಂದು ಜನತೆ, ಅವರು ಇಹಲೋಕದಲ್ಲಿ ವಿಜಯಿಗಳಾಗ್ತಾರೆ. ಅವರು ಇಹಲೋಕದಲ್ಲಿ ಧಾರಾಳ ಸಾಧನೆ ಮಾಡಿದವರು.
ಯೌಮಲ್ ಖಿಯಾಮತಿ ಇಲಲ್ ಜನ್ನ, ನಾಳೆ ಪರಲೋಕದಲ್ಲಿ ಸ್ವರ್ಗಕ್ಕೆ ಧಾವಿಸುವವರು ಅವರೇ ಆಗಿರುತ್ತಾರೆ. ಇಹಲೋಕದಲ್ಲಿ ಅವರ ಲೀಡರ್ಸ್ಗಳು, ನಾಳೆ ಪರಲೋಕದಲ್ಲಿ ಅಸ್ಸಾಬಿಕೂನ ಯೌಮಲ್ ಖಿಯಾಮತಿ ಇಲಲ್ ಜನ್ನ, ನಾಳೆ ಪರಲೋಕದಲ್ಲಿ ಸ್ವರ್ಗಕ್ಕಾಗಿ ಸ್ಪರ್ಧೆ ನಡೆಸುವವರು ಅವರಾಗಿರುತ್ತಾರೆ ಎಂದು ಅಲ್ಲಾಮಾ ಇಬ್ನುಲ್ ಕಯ್ಯಿಮ್ ರಹ್ಮತುಲ್ಲಾಹಿ ಅಲೈಹಿ ನಮಗೆ ಕಲಿಸಿಕೊಡ್ತಾರೆ. ಸಹೋದರ ಸಹೋದರಿಯರೇ, ಬದುಕೆಂಬುದು ದೊಡ್ಡ ಪರೀಕ್ಷೆ ಅಂತ ನಮಗೆಲ್ಲ ಗೊತ್ತಿದೆ. ಪರೀಕ್ಷಾ ಹಾಲ್ನಲ್ಲಿ ವಿದ್ಯಾರ್ಥಿಗಳು ಹೇಗಿರುತ್ತಾರೆ? ಆದಿತ್ಯವಾರದಂದು ನೀಟ್ ಎಕ್ಸಾಮ್ ನಡೆಯುತ್ತಾ ಇದೆ. ಈ ದೇಶದಲ್ಲಿ ನಡೆಯುವ ಬಹಳ ಕಠಿಣ ಪರೀಕ್ಷೆಗಳ ಪೈಕಿ ಒಂದು ಪರೀಕ್ಷೆ ನೀಟ್ ಎಕ್ಸಾಮ್ ಎಂಬುದು. ದೇಶಾದ್ಯಂತ ವಿದ್ಯಾರ್ಥಿಗಳು ಮೆಡಿಕಲ್ ಸೀಟಿಗಾಗಿ ಬಹಳ ದೊಡ್ಡ ಸ್ಪರ್ಧೆ ಇರುವ ಒಂದು ಎಕ್ಸಾಮ್ ಅದು. ನೀಟ್ ಬರೆಯುವ ಹುಡುಗ ಪೇಪರನ್ನು ಆ ಕಡೆ ತಿರುಗಿಸಿ ಈ ಕಡೆ ತಿರುಗಿಸಿ 3 ಗಂಟೆಗಳ ಕಾಲ ಮೊಬೈಲ್ ನೋಡ್ತಾ ಕೂತುಕೊಂಡ್ರೆ ಅವನ ರಿಸಲ್ಟ್ ಏನಾಗ್ಬೋದು? ದೊಡ್ಡ ಒಂದು ಝೀರೋ ಸಿಗ್ಬೋದು ಅವನಿಗೆ. ಓ ಪೇಪರನ್ನು ಆ ಕಡೆ ಈ ಕಡೆ ತಿರುಗಿಸಿ ನೋಡಿ ಮೊಬೈಲ್ನಲ್ಲಿ, ವಾಟ್ಸಪ್ನಲ್ಲಿ, ಫೇಸ್ಬುಕ್ಕಿನಲ್ಲಿ 3 ಗಂಟೆ ಕೂತುಕೊಂಡ್ರೆ ಅವನಿಗೆ ಮೆಡಿಕಲ್ ಕನಸು ಕಾಣಲಿಕ್ಕೂ ಸಾಧ್ಯ ಇಲ್ಲ. ಅದೇ ರೀತಿ ಬದುಕು ಎಂಬ ಪರೀಕ್ಷೆಯಲ್ಲಿ ಸೋಮಾರಿಗಳಾಗಿ, ಆಲಸಿಗಳಾಗಿ ಸಿಕ್ಕಿದ ಸಮಯ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಳು ಮಾಡಿ, ಫೇಸ್ಬುಕ್ಕಿನಲ್ಲಿ, ವಾಟ್ಸಪ್ಪಿನಲ್ಲಿ ಇದ್ದ ಸಮಯವನ್ನೆಲ್ಲ ಹಾಳು ಮಾಡಿ ಸಹೋದರರೇ, ಬದುಕು ಮುಗಿಸುವುದಾದರೆ ಬದುಕು ಬಹಳ ದೊಡ್ಡ ಝೀರೋ ಆಗಿರುತ್ತದೆ, ಬಹಳ ದೊಡ್ಡ ಝೀರೋ ಆಗಿರುತ್ತದೆ. ಆದ್ದರಿಂದ ಸಹೋದರ ಸಹೋದರಿಯರೇ, ನಾವು ಸೋಮಾರಿತನದಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಬೇಕು. ಆಲಸ್ಯ ಎಂಬುದು ನಮ್ಮ ಬಳಿ ಬರಬಾರ್ದು. ಫಇನ್ನಹುಮಾ ಮಿಫ್ತಾಹು ಕುಲ್ಲು ಶರ್ರ್, ಅದೆಲ್ಲ ಕೆಡುಕುಗಳ ಕೀಲಿಕೈ ಅಂತ ಕಲಿಸಿಕೊಡಲಾಯಿತು. ಸೋಮಾರಿತನ ಮತ್ತು ಆಲಸ್ಯ ಎಂಬುದು ಅದೆಲ್ಲ ಕೆಡುಕುಗಳ, ಎಲ್ಲ ಶರ್ರಿನ ಕೀಲಿಕೈಯಾಗಿದೆ. ಸೋಮಾರಿತನ ಎಂಬುದು ಪೈಶಾಚಿಕವಾದದ್ದು, ಆಲಸ್ಯ ಎಂಬುದು ಪೈಶಾಚಿಕವಾದದ್ದು. ವಿದ್ವಾಂಸರು ಕಲಿಸಿಕೊಟ್ರು, ನೀವು ಸೋಮಾರಿಗಳಾಗುವುದು ಯಾವಾಗಂದರೆ ನಿಮ್ಮ ಹೃದಯ ಸತ್ತು ಹೋದರೆ, ನಿಮ್ಮ ಮನಸ್ಸು ಸಾಯುವಾಗ, ನಿಮ್ಮ ಹೃದಯ ಸಾಯುವಾಗ, ಅದಕ್ಕೆ ಜೀವ ಇಲ್ಲ ಅಂದರೆ ಮಾತ್ರ ನೀವು ಸೋಮಾರಿಗಳಾಗ್ತೀರಿ. ಸೋಮಾರಿತನ ಎಂಬುದು ಪೈಶಾಚಿಕತೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇಬ್ನು ಅಬ್ಬಾಸ್ ರಲಿಯಲ್ಲಾಹು ಅನ್ಹು ವರದಿ ಮಾಡಿದ ಹದೀಸ್, ಅಶ್ಶೈತ್ವಾನು ಯಅಸಿಮು ಅಲಾ ಕಲ್ಬಿ ಬಿನಿ ಆದಮ್, ಎಲ್ಲಾ ಮನುಷ್ಯರ ಹೃದಯದಲ್ಲೂ ಪಿಶಾಚಿಯ ಉಪಸ್ಥಿತಿ ಇರುತ್ತದೆ. ನಿಮ್ಮೆಲ್ಲರ ಹೃದಯಗಳಲ್ಲೂ ನಿಮ್ಮೆಲ್ಲರ ಮನಸ್ಸುಗಳಲ್ಲೂ ಪಿಶಾಚಿಯ ಪ್ರೆಸೆನ್ಸ್, ಪಿಶಾಚಿಯ ಉಪಸ್ಥಿತಿ ಇದೆ. ಫೈದಾ ದಕರಲ್ಲಾಹ ಖಲಸ, ಅಲ್ಲಾಹನನ್ನು ನೀವು ಸ್ಮರಿಸುವುದಾದರೆ, ನಿಮಗೆ ದೇವಸ್ಮರಣೆ ಇರುವುದಾದರೆ ಪಿಶಾಚಿ ಇಳಿದು ಹೊರಟು ಹೋಗುತ್ತಾನೆ. ವೈದಾ ಗಫಲ ವಸ್ವಸ, ನೀವು ಅಶ್ರದ್ಧರಾದರೆ, ನೀವು ನಿಮ್ಮಲ್ಲಿ ದೇವಸ್ಮರಣೆ ಇಲ್ಲ ಎಂದಾದರೆ ವಸ್ಸುವಸ, ಪಿಶಾಚಿ ನಿಮಗೆ ದುರ್ಬೋಧನೆ ನೀಡುತ್ತಲೇ ಇರುತ್ತಾನೆ. ಇನ್ನ ಶೈತಾನ ಯಜ್ರಿ ಮಜ್ರದ್ದಂ, ಅಲ್ಲಾಹನ ಪ್ರವಾದಿ ಹೇಳಿದ. ಬ್ಲಡ್ ಸರ್ಕ್ಯುಲೇಟ್ ಆಗುವ ಎಲ್ಲಾ ಕಡೆಗಳಲ್ಲೂ ಪಿಶಾಚಿ ಸಂಚರಿಸ್ತಾನೆ. ನಿಮ್ಮ ಶರೀರದಲ್ಲಿ ಎಲ್ಲೆಲ್ಲ ಬ್ಲಡ್ ಸರ್ಕ್ಯುಲೇಟ್ ಆಗ್ತದೆಯೋ, ಎಲ್ಲೆಲ್ಲ ರಕ್ತ ಚಲಿಸುತ್ತದೆಯೋ, ಆ ಎಲ್ಲ ಕಡೆಗಳಲ್ಲೂ ಪಿಶಾಚಿಯ ಸರ್ಕ್ಯುಲೇಷನ್ ಇರುತ್ತದೆ. ಇನ್ನ ಶೈತಾನ ಯಜ್ರಿ ಮಜ್ರದ್ದಂ, ರಕ್ತ ಚಲಿಸುವ ಕಡೆಗಳಲ್ಲೆಲ್ಲ ಪಿಶಾಚಿ ಚಲಿಸುತ್ತಲೇ ಇರುತ್ತಾನೆ. ಅಂದ್ರೆ ಎಲ್ಲಾ ಸಂದರ್ಭಗಳಲ್ಲೂ ಪಿಶಾಚಿಯ ಸಾನ್ನಿಧ್ಯ ನಿಮ್ಮ ಜೊತೆಯಲ್ಲಿರುತ್ತದೆ. ಪಿಶಾಚಿ ನಿಮಗೆ ದುರ್ಬೋಧನೆ ನೀಡುತ್ತಲೇ ಇರುತ್ತಾನೆ. ಅದರಿಂದ ಮುಕ್ತರಾಗಲಿಕ್ಕೆ ಒಂದೇ ಒಂದು ದಾರಿ ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟದ್ದು, ಫಇದಾ ದಕರಲ್ಲಾಹ ಖಲಸ. ಅಲ್ಲಾಹನನ್ನು ನೀವು ಸ್ಮರಿಸುವುದಾದರೆ, ನಿಮಗೆ ದೇವಸ್ಮರಣೆ ಇದೆ ಎಂದಾದರೆ ಪಿಶಾಚಿಯ ದುರ್ಬೋಧನೆಗಳಿಂದ ನಿಮಗೆ ಪಾರಾಗಲಿಕ್ಕೆ ಸಾಧ್ಯ. ಇಲ್ಲ ಅಂದಾದರೆ ವಸ್ಸುವಸ, ಪಿಶಾಚಿ ನಿಮಗೆ ದುರ್ಬೋಧನೆ ನೀಡುತ್ತಲೇ ಇರುತ್ತಾನೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಸಹೋದರ ಸಹೋದರಿಯರ ಬದುಕು ಆಲಸ್ಯದಿಂದ ಮುಕ್ತವಾಗಿರಬೇಕು. ಆಲಸ್ಯ ಎಂಬುದು ಪೈಶಾಚಿಕತೆ, ಆಲಸ್ಯ ಎಂಬುದು ಪಿಶಾಚಿಯ ಪ್ರೇರಣೆ. ಆಲಸ್ಯದಿಂದ ಮುಕ್ತವಾಗಲಿಕ್ಕೆ ಇರುವ ದಾರಿಗಳೇನು ಎಂದಲ್ಲಾಹನ ದೀನ್ ಕಲಿಸಿಕೊಟ್ಟಿದೆ. ನೀವು ಸೋಮಾರಿಗಳಾಗದೇ ಇರಲಿಕ್ಕೆ, ನೀವು ಯಾವಾಗಲೂ ಕ್ರಿಯಾಶೀಲರಾಗಲಿಕ್ಕೆ, ನೀವು ಯಾವಾಗಲೂ ಆಕ್ಟಿವ್ ಆಗಲಿಕ್ಕೆ ಬೇರೆ ಬೇರೆ ದಾರಿಗಳನ್ನು ಅಲ್ಲಾಹನ ಪ್ರವಾದಿ ಅಲ್ಲಾಹನ ದೀನ್ ಕಲಿಸಿಕೊಟ್ಟಿದೆ. ಒಂದನೆಯ ಮಾರ್ಗ, ಸೋಮಾರಿಗಳಾಗದೇ ಇರಲಿಕ್ಕೆ ಒಂದನೆಯ ಮಾರ್ಗ ಪ್ರಾರ್ಥನೆ ಎಂಬುದಾಗಿದೆ. ಅಲ್ಲಾಹನೊಂದಿಗೆ ದುವಾ ಮಾಡುತ್ತಲೇ ಇರಬೇಕು. ಕಳೆದ ಖುತುಬದಲ್ಲಿ ನಾವು ಚರ್ಚಿಸಿದ್ದೆವು, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದುವಾಗಳ ಪೈಕಿ ಅಲ್ಲಾಹನ ಪ್ರವಾದಿ ಅತಿ ಹೆಚ್ಚು ದುವಾ ಮಾಡುವ ದುವಾಗಳ ಪೈಕಿ ಒಂದು, ಅಲ್ಲಾಹುಮ್ಮ ಇನ್ನಿ ಅಊಜು ಬಿಕ ಮಿನಲ್ ಅಜ್ಜಿ ವಲ್ ಕಸಲ್. ಅಲ್ಲಾಹನ ಪ್ರವಾದಿ ಅತಿ ಹೆಚ್ಚು ಪ್ರಾರ್ಥಿಸುತ್ತಿದ್ದ ಒಂದು ಪ್ರಾರ್ಥನೆ ಅದು, ಅಲ್ಲಾಹುಮ್ಮ ಇನ್ನಿ ಅಊಜು ಬಿಕ ಮಿನಲ್ ಅಜ್ಜಿ ವಲ್ ಕಸಲ್. ಅಲ್ಲಾಹನೇ, ಅಸಾಮರ್ಥ್ಯದಿಂದ ಮತ್ತು ಸೋಮಾರಿತನದಿಂದ, ಆಲಸ್ಯದಿಂದ ಅಲ್ಲಾಹನೇ ನಾನು ನಿನ್ನ ಅಭಯವನ್ನು ಯಾಚಿಸ್ತೇನೆ.
ನೀವು ನಿರಂತರವಾಗಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸಬೇಕು. ಅಲ್ಲಾಹನ ಪ್ರವಾದಿ ಹೇಳಿಕೊಟ್ಟರು, ವಿಶ್ವಾಸಿಗಳ ಪೈಕಿ ದುರ್ಬಲ ವಿಶ್ವಾಸಿ ಯಾರೆಂದರೆ ಕಡಿಮೆ ದುವಾ ಮಾಡುವವನು ಅಂತ. ವಿಶ್ವಾಸಿಗಳ ಪೈಕಿ ಬಹಳ ದುರ್ಬಲ ಮನುಷ್ಯ ಯಾರೆಂದರೆ ಕಡಿಮೆ ದುವಾ ಮಾಡುವವನು. ದುವಾ ಮಾಡುವುದಕ್ಕೂ ಸೋಮಾರಿಗಳು, ಅಲ್ಲಾಹನೊಂದಿಗೆ ಕೇಳಲಿಕ್ಕೂ ಸೋಮಾರಿತನ ತೋರುವವರಿದ್ದಾರೆ. ಅತ್ಯಂತ ಕಡಿಮೆ ದುವಾ ಮಾಡುವುದು ನಿಫಾಕಿನ ಲಕ್ಷಣ ಎಂದಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟರು. ನಿಮಗೆ ದುವಾ ಮಾಡುವ ಅಭ್ಯಾಸ ಇಲ್ಲ, ಪ್ರಾರ್ಥನೆ ಮಾಡುವ ಅಭ್ಯಾಸ ಇಲ್ಲ ಎಂದಾದರೆ ಅದು ನಿಫಾಕಿನ ಲಕ್ಷಣ, ಅದು ಕಾಪಟ್ಯದ ಲಕ್ಷಣ. ಅದು ವಿಶ್ವಾಸಿಗಳ ಪೈಕಿ ಅತ್ಯಂತ ದುರ್ಬಲ ಲಯೀಫ್, ಅತ್ಯಂತ ದುರ್ಬಲ ವಿಶ್ವಾಸಿ ಅತಿ ಕಡಿಮೆ ದುವಾ ಮಾಡುವವನು ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಅದೇ ರೀತಿ ವಿಶ್ವಾಸಿಗಳ ಪೈಕಿ ಅತ್ಯಂತ ಜಿಪುಣ ಯಾರು ಅಂತ ಹೇಳಿಕೊಟ್ಟರು ಅಲ್ಲಾಹನ ಪ್ರವಾದಿ. ವಿಶ್ವಾಸಿಗಳ ಪೈಕಿ ಅತ್ಯಂತ ದೊಡ್ಡ ಕಂಜೂಸು, ಅತ್ಯಂತ ದೊಡ್ಡ ಬಖೀಲ್ ಯಾರೆಂದರೆ ಕಡಿಮೆ ಸಲಾಂ ಹೇಳುವವನು ಅಂತ, ಕಡಿಮೆ ಸಲಾಂ ಹೇಳುವವನು. ಅಲ್ಲಾಹನ ಪ್ರವಾದಿ ಹೇಳಿದರು, ಅಫ್ಸು ಸಲಾಮ, ನೀವು ಸಲಾಮನ್ನು ವ್ಯಾಪಕಗೊಳಿಸಬೇಕು. ಮನ್ ತಅರಿಫುಹು ವ ಮಲ್ಲಂ ತಅರಿಫುಹು, ಪರಿಚಯ ಇರುವವರಿಗೂ ಇಲ್ಲದವರಿಗೂ ನೀವು ಸಲಾಂ ಹೇಳಬೇಕು. ಮದೀನಾಕ್ಕೆ ಹಿಜರತ್ ಹೋದ ಮೇಲೆ ಅಲ್ಲಾಹನ ಪ್ರವಾದಿ ಹಿಜರತ್ ಹೋಗುವುದು ಒಂದು ಇಸ್ಲಾಮಿ ವ್ಯವಸ್ಥೆಯನ್ನು ಸ್ಥಾಪಿಸುವುದಕ್ಕೆ ಮದೀನಾದಲ್ಲಿ. ಅಲ್ಲಾಹನ ಪ್ರವಾದಿ ಯಾವ ಮಾನವ ಹಕ್ಕುಗಳು, ಸ್ವಾತಂತ್ರ್ಯ, ಸಮಾನತೆ, ಮಹಿಳಾ ಹಕ್ಕು, ಶೋಷಣೆ ಇಲ್ಲದ ಸಮಾಜ, ಕೆಡುಕುಗಳಿಲ್ಲದ ಸಮಾಜ, ಮಕ್ಕಾದಲ್ಲಿ ಅದು ಬೋಧನೆಗಳು ಮಾತ್ರವಾಗಿತ್ತು. ಮಕ್ಕಾದಲ್ಲಿ ಆ ಸಿಸ್ಟಮ್ ಜಾರಿಯಾಗ್ತಾ ಇಲ್ಲ, ಅದು ಜಾರಿಯಾಗಬೇಕಾದದ್ದು ಮದೀನಾದಲ್ಲಿ. ಅಲ್ಲಾಹನ ಪ್ರವಾದಿ ಆ ಸಿಸ್ಟಮ್ ಅನ್ನು ಜಾರಿಗೊಳಿಸುವುದಕ್ಕೆ ಮದೀನಾಕ್ಕೆ ಹೋಗುವುದು. ಮದೀನಾಕ್ಕೆ ಹೋಗಿ ಅಲ್ಲಾಹನ ಪ್ರವಾದಿ ಕೊಡುವ ಒಂದನೆಯ ಉಪದೇಶ, ಒಂದು ಇಸ್ಲಾಮಿ ವ್ಯವಸ್ಥೆಯ ಅತ್ಯಂತ ಬುನಾದಿಗಳನ್ನು ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟರು. ಅಫ್ಸುಸ್ಸಲಾಮ ವ ಅತ್ಇಮುತ್ ತಆಮ್ ವಸ್ಸಿಲುಲ್ ಅರ್ಹಾಮ್ ವಸ್ಸಲ್ಲು ಬಿಲ್ಲೈಲಿ ವನ್ನಾಸು ನಿಯಾಮ್. ಒಂದು ಇಸ್ಲಾಮಿ ವ್ಯವಸ್ಥೆಯ ಅಡಿಪಾಯ ಅಲ್ಲಾಹನ ಪ್ರವಾದಿ ಹೇಳಿಕೊಡುವುದು ಒಂದನೆಯದು ಅಫ್ಸುಸ್ಸಲಾಂ. ನೀವು ಸಲಾಂ ವ್ಯಾಪಕಗೊಳಿಸಬೇಕು. ಸಲಾಂ ವ್ಯಾಪಕಗೊಳಿಸುವುದರಿಂದ ನಿಮ್ಮ ಸಂಬಂಧ ಬಹಳ ಸುದೃಢವಾಗುತ್ತದೆ. ಆದ್ದರಿಂದ ಒಂದು ಇಸ್ಲಾಮಿ ವ್ಯವಸ್ಥೆಯಲ್ಲಿ ನಿಮ್ಮ ಸಂಬಂಧ ಬಹಳ ಬಲಿಷ್ಠವಾಗಿರಬೇಕು. ಎರಡನೆಯದು ಅತುಇಮು ತಆಮ್, ನೀವು ಜನರಿಗೆ ಉಣ್ಣಿಸಬೇಕು. ದಾರಿದ್ರ್ಯ ಇರಬಾರ್ದು ಒಂದು ಇಸ್ಲಾಮಿ ವ್ಯವಸ್ಥೆಯಲ್ಲಿ, ಹಸಿವಿರಬಾರ್ದು ಜನರಿಗೆ. ಹಸಿವಿನಿಂದ ದಾರಿದ್ರ್ಯದಿಂದ ಮುಕ್ತರಾಗಬೇಕಾದಷ್ಟು ನೀವು ಸಬಲರಾಗಬೇಕು.
ವಸಿಲುಲ್ ಅರ್ಹಾಮ್, ಮೂರನೆಯದು ಅಲ್ಲಾಹನ ಪ್ರವಾದಿ ಹೇಳಿದರು, ನಿಮ್ಮ ಕುಟುಂಬ ಸಂಬಂಧವನ್ನು ಜೋಡಿಸಬೇಕು. ನಾಲ್ಕನೆಯದು ವಸಲ್ಲು ಬಿಲ್ಲೈಲಿ ವನ್ನಾಸು ನಿಯಾಮ್, ಜನರು ನಿದ್ದೆ ಮಾಡುವ ಅರ್ಧರಾತ್ರಿ ಸಮಯದಲ್ಲಿ ಎದ್ದು ನೀವು ತಹಜ್ಜುದ್ ನಮಾಜ್ ಮಾಡಬೇಕು. ನಿಮ್ಮ ಸಂಬಂಧ ಚೆನ್ನಾಗಿರಬೇಕು, ನೀವು ಹಸಿವಿನಿಂದ ದಾರಿದ್ರ್ಯದಿಂದ ಮುಕ್ತರಾಗಿ ನೀವು ಸಬಲರಾಗಿರಬೇಕು, ನಿಮ್ಮ ಕುಟುಂಬ ಸಂಬಂಧ ಹಾಳಾಗಬಾರದು. ಮತ್ತು ರಾತ್ರಿ ನಮಾಜ್ ಮಾಡಿ ಅಲ್ಲಾಹನೊಂದಿಗೆ ನಿಮ್ಮ ಸಂಬಂಧವನ್ನು ಮತ್ತಷ್ಟು ನೀವು ಬಲಪಡಿಸಬೇಕು. ಒಂದು ಇಸ್ಲಾಮಿ ವ್ಯವಸ್ಥೆಯ ಅತ್ಯಂತ ಪ್ರಾಥಮಿಕವಾದ ಬೇಡಿಕೆಗಳಲ್ಲಾಹನ ಪ್ರವಾದಿ ಕಲಿಸಿಕೊಡು. ಅಲ್ಲಾಹನ ಪ್ರವಾದಿ ಹೇಳಿ ಹೋದ ಒಂದನೆಯ ವಿಷಯ ಅಫ್ಸು ಸಲಾಂ, ನೀವು ಸಲಾಮನ್ನು ವ್ಯಾಪಕಗೊಳಿಸಬೇಕು. ಅಲ್ಲಾಹನ ಪ್ರವಾದಿ ಹೇಳಿದ್ರು, ಸತ್ಯವಿಶ್ವಾಸಿಗಳ ಪೈಕಿ ಜಿಪುಣ ಬಖೀಲ್ ಯಾರಂದರೆ ಕಡಿಮೆ ಸಲಾಂ ಹೇಳುವವ, ಕಡಿಮೆ ಸಲಾಂ ಹೇಳುವವ. ಆದ್ದರಿಂದ ಸಹೋದರ ಸಹೋದರಿಯರೇ, ಆಲಸ್ಯದ ಬದುಕಿನಿಂದ, ಸೋಮಾರಿತನದ ಬದುಕಿನಿಂದ ಮುಕ್ತವಾಗಲು ಒಂದನೆಯ ಮಾರ್ಗ ಪ್ರಾರ್ಥನೆ ಎಂಬ ಆಯುಧ. ಎರಡನೆಯದಾಗಿ, ಸೋಮಾರಿತನದಿಂದ ಉಂಟಾಗುವ ನಷ್ಟಗಳ ಬಗ್ಗೆ ನೀವು ಆಲೋಚಿಸಬೇಕು ಎಂಬುದು. ನಿಮ್ಮ ಆಲಸ್ಯದ ಬದುಕಿನಿಂದ ನಿಮಗುಂಟಾಗುವ ನಷ್ಟಗಳೇನು ಎಂಬುದನ್ನು ನೀವು ಆಲೋಚಿಸಬೇಕು. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಫಜ್ರ್ ನಮಾಜ್ನ ಜಮಾಅತ್ನ ಶ್ರೇಷ್ಠತೆ ಒಬ್ಬ ಮನುಷ್ಯ ಅರ್ಥ ಮಾಡಿದ್ದರೆ ಅವ ನಡೀಲಿಕ್ಕೆ ಸಾಧ್ಯ ಇಲ್ಲ ಎಂದಾದರೆ ಕುಂಟುತ್ತಾ ಪರದಾಡುತ್ತಾ ಹಾಗಾದ್ರೂ ಅವ ಮಸೀದಿಗೆ ಬಂದು ಸೇರ್ತಾ ಇದ್ದ. ಫಜ್ರ್ ಮಾಡದೇ ಇರ್ಲಿಕ್ಕೆ ಕಾರಣ ಏನು? ಆಲಸ್ಯ. ಒಬ್ಬ ಫಜ್ರ್ ನಮಾಜ್ ಮಾಡುವುದಿಲ್ಲ ಎಂದಾದರೆ ಅವ ನಂಬರ್ 1 ಸೋಮಾರಿ ಈ ಜಗತ್ತಿನಲ್ಲಿ. ಫಜ್ರ್ ಜಮಾಅತ್ನಲ್ಲಿ ಭಾಗವಹಿಸದೇ ಇರಲಿಕ್ಕೆ ಕಾರಣ ಸೋಮಾರಿತನ. ಅಲ್ಲಾಹನ ಪ್ರವಾದಿ ಹೇಳಿದ್ರು, ಫಜ್ರ್ ಜಮಾಅತ್ತಿನ ಮಹತ್ವ ನಿಮಗೆ ತಿಳಿದಿದ್ದರೆ ನೀವು ಕುಂಟುತ್ತಾ ಪರದಾಡುತ್ತಾ ಹೇಗೋ ಕಷ್ಟಪಟ್ಟಾದರೂ ನೀವು ಮಸೀದಿಗೆ ತಲುಪುವಿರಿ. ಅದೇ ರೀತಿ ಅಲ್ಲಾಹನ ಪ್ರವಾದಿ ಹೇಳಿದರು, ಒಂದನೆಯ ಸಫ್ನ ಮಹತ್ವ ನಿಮಗೆ ತಿಳಿದಿರುತ್ತಿದ್ದರೆ, ಲೌ ಯಅಲಮೂನ ಮಾ ಫಿ ಸಫ್ಫಿಲ್ ಮುಕದ್ದಮ ಲಕಾನತ್ ಕುರ್ಅತನ್. ಅಲ್ಲಾಹನ ಪ್ರವಾದಿ ಹೇಳುವುದು, ಒಂದನೆಯ ಸಫ್ನ ಮಹತ್ವ ನಿಮಗೆ ತಿಳಿದಿರುತ್ತಿದ್ದರೆ ನೀವು ಒಂದನೆಯ ಸಫ್ನಲ್ಲಿ ನಿಲ್ಲುವುದಕ್ಕಾಗಿ ಪರಸ್ಪರ ಸ್ಪರ್ಧೆ ಮಾಡುತ್ತಾ ಇದ್ದೀರಿ ಎಂದು ಅಲ್ಲಾಹನ ಪ್ರವಾದಿ ಹೇಳು. ಕುರ್ಅತನ್ನ ಮತ್ತೆ ಚೀಟಿ ಎತ್ತಬೇಕಾಗಬಹುದು ಅಂತ. ಒಂದನೆಯ ಸಫಿಗಾಗಿ ಜನರು ಸ್ಪರ್ಧಿಸಿ, ಜನರು ಒಂದನೆಯ ಸಫಿನಲ್ಲಿ ನಿಲ್ಲಬೇಕು ಎಂಬ ಕುತೂಹಲ, ಕಾತರ, ಅದಕ್ಕಾಗಿ ಸ್ಪರ್ಧೆ ನಡೆದು ಕೊನೆಗೆ ಚೀಟಿ ಹಾಕಿ ಚೀಟಿಯಲ್ಲಿ ಬಂದವರಿಗೆ ಒಂದನೆಯ ಸಫಿನಲ್ಲಿ ಅವಕಾಶ ಕೊಡುವ ಪರಿಸ್ಥಿತಿ ಬರಬಹುದಿತ್ತು. ನೀವು ಒಂದನೆಯ ಸಫಿನ ಮಹತ್ವವನ್ನು ಅರ್ಥ ಮಾಡಿದ್ದರೆ, ಸಹೋದರಿದೆಲ್ಲ ನಮಗೆ ಅರ್ಥ ಆಗುವುದಿಲ್ಲಲ್ಲ.
ನಾವು ಯಾವಾಗ ಮಸೀದಿಗೆ ಬಂದರೂ ಲಾಸ್ಟ್ ಸಫಿನಲ್ಲಿ ಕೂತುಕೊಳ್ಳಲಿಕ್ಕೆ ಪ್ರಯತ್ನ ಪಡುವವರು. ವಯಸ್ಸಾದವರು, ಆರೋಗ್ಯದ ಸಮಸ್ಯೆ ಇರುವವರು ಎಲ್ಲೋ ಒಂದು ಕಡೆ ಗೋಡೆಗೆ ಹೊರಗೆ ಕುಳಿತುಕೊಳ್ಳುವುದು ತಪ್ಪು ಅಂತ ಹೇಳುವುದಲ್ಲ. ಯುವಕರು, ಆರೋಗ್ಯದ ಸಮಸ್ಯೆ ಇಲ್ಲದವರು, ಅಲ್ಲಾಹನ ದೀನ ಹೇಳಿತು ನೀವು ಎದುರಿಗೆ ಬರಬೇಕು ಅಂತ, ನೀವು ಹೋಗುವುದು ಹಿಂದಕ್ಕಾದರೆ, ಹಿಂದೆ ಹೋಗಿ ಕೂತುಕೊಳ್ಳುವುದು ನಿಮ್ಮ ಅಭ್ಯಾಸ ಎಂದಾದರೆ, ನಿಮಗೆ ಗೊತ್ತಿರಬೇಕು, ನಿಮಗೆ ತಗಲಿರುವ ಸೋಮಾರಿತನದ ರೋಗ ಅದು, ನಿಮಗೆ ತಗಲಿರುವ ಆಲಸ್ಯದ ರೋಗ ಅದು, ಪೈಶಾಚಿಕತೆಯ ರೋಗ ಅದು. ಯಾವಾಗ ಮಸೀದಿಗೆ ಬಂದರೂ ಲಾಸ್ಟ್ ಸಫಿನಲ್ಲಿ ಕುಳಿತುಕೊಳ್ಳುವ ಪ್ರಯತ್ನ, ಫಸ್ಟ್ ಸಫಿನಲ್ಲಿರಬೇಕು ಎಂಬ ಸ್ಫೂರ್ತಿ ಇಲ್ಲದೆ ಇರು. ನಾನು ಫಸ್ಟ್ ಸಫಿನಲ್ಲಿರಬೇಕು, ಮಸೀದಿಯಲ್ಲಿ ಎದುರಿನಲ್ಲಿರಬೇಕು, ಜುಮುಆದಲ್ಲಿ ಜಮಾಅತ್ಗಳಲ್ಲಿ ಖುತುಬಾಲಿಸುವುದಕ್ಕೆ ನಾನು ಮಸೀದಿಯಲ್ಲಿ ಫಸ್ಟಿನಲ್ಲಿರಬೇಕು ಎಂಬ ಮಾನಸಿಕತೆ ಅಲ್ಲ, ನಾನು ಯಾವಾಗಲೂ ಹಿಂದೆ ಇರಬೇಕು. ಸಹೋದರರು, ನಿಮಗೆ ಗೊತ್ತಿರಬೇಕು, ಆಲಸ್ಯ ಎಂಬ ರೋಗದ, ಸೋಮಾರಿತನ ಎಂಬ ರೋಗದ ಪರಿಣಾಮ ಅದು. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಪ್ರಥಮ ಸಫ್ನ ಮಹತ್ವ ನಿಮಗೆ ತಿಳಿದಿರುತ್ತಿದ್ದರೆ ನೀವದಕ್ಕೆ ಸ್ಪರ್ಧಿಸ್ತಾ ಇದ್ದೀರಿ. ಆಲಸ್ಯದಿಂದ ಮುಕ್ತವಾಗಬೇಕಾದರೆ ಆಲಸ್ಯದಿಂದ ಉಂಟಾಗುವ ನಷ್ಟಗಳ ಬಗ್ಗೆ ನಾವು ಆಲೋಚಿಸಬೇಕು. ಅದೇ ರೀತಿ ಸೋಮಾರಿತನದಿಂದ ಮುಕ್ತವಾಗಲಿಕ್ಕೆ ಇನ್ನೊಂದು ದಾರಿ ನಸೀಹತ್ತುಗಳನ್ನು ಆಲಿಸಬೇಕು ಎಂಬುದು. ಸಹಾಬಿಗಳ ಕಲ್ಚರ್ ಅದು, ಪೂರ್ವೀಕರ ಮಹಾನ್ ವಿದ್ವಾಂಸರ ಅವರ ಅಭ್ಯಾಸ ಆಗಿತ್ತು. ಅವರು ನಿರಂತರ ನಸೀಹತ್ ಆಲಿಸ್ತಾ ಇದ್ರು. ಯಾವಾಗಲೂ ನಾವು ನಸೀಹತ್ತನ್ನು ಆಲಿಸುವ ಒಂದು ಅಭ್ಯಾಸ ನಮ್ಮಲ್ಲಿ ಇರಬೇಕು. ಅದು ನಮ್ಮನ್ನು ಸೋಮಾರಿತನದಿಂದ ಮುಕ್ತಗೊಳಿಸುತ್ತದೆ. ಅದೇ ರೀತಿ ಸೋಮಾರಿತನದಿಂದ ಮುಕ್ತವಾಗಲಿಕ್ಕೆ ಇನ್ನೊಂದು ಬಹಳ ಪ್ರಬಲವಾದ ಮಾರ್ಗ ಇಸ್ಲಾಮಿನ ವಿದ್ವಾಂಸರು ಕಲಿಸಿಕೊಡುವುದು ಸೋಮಾರಿಗಳ ಸಹವಾಸ ಮಾಡಬಾರದು ಎಂಬುದು. ನೀವು ಸೋಮಾರಿಗಳ ಸಹವಾಸ ಮಾಡಬಾರದು. ಅಲ್ಲಾಹನ ಪ್ರವಾದಿ ಹೇಳಿದರು, ಒಬ್ಬ ವ್ಯಕ್ತಿಯನ್ನು ನೀವು ಅರಿಬೇಕಾದರೆ ಅವನ ಜೊತೆಗಾರರನ್ನು ನೀವು ಅರಿಯಿರಿ ಅಂತ. ನಾನು ಹೇಗೆ ಅಂತ ನಿಮಗೆ ತಿಳಿಬೇಕಾದರೆ, ನಾನು ಹೇಗೆ ಎಂದು ನೀವು ಅರ್ಥ ಮಾಡಬೇಕಾದ್ರೆ ನನ್ನ ಫ್ರೆಂಡ್ಸ್ ಯಾರು ಅಂತ ನೀವು ನೋಡಿ. ನನ್ನ ಫ್ರೆಂಡ್ಸ್ಗಳೆಲ್ಲ ಅತ್ಯಾಚಾರಿಗಳು, ಅಪರಾಧಿಗಳು, ಮದ್ಯಪಾನಿಗಳು, ಬಡ್ಡಿಕೋರರು, ಸೋಮಾರಿಗಳು, ಅವರೆಲ್ಲ ನನ್ನ ಫ್ರೆಂಡ್ಸ್ಗಳಾಗಿದ್ದರೆ ನೀವು ಅರ್ಥ ಮಾಡಿ, ನಾನು ಕೂಡ ಅದೇ ಜಾತಿಯವ ಅಂತ ನಿಮಗೆ ಅರ್ಥ ಮಾಡ್ಬೋದು. ಒಬ್ಬ ವ್ಯಕ್ತಿಯನ್ನು ನೀವು ಅರ್ಥ ಮಾಡಬೇಕಾದರೆ ಅಲ್ ಮರುഉ ಅಲಾ ದೀನಿ ಖಲೀಲಿಹಿ ಅಂತ. ಒಬ್ಬ ಮನುಷ್ಯ ಯಾರು ಹೇಗೆ ಅಂತ ತಿಳಿಬೇಕಾದರೆ ಅವನ ಫ್ರೆಂಡ್ಸ್ ಯಾರು ಅಂತ ನೀವು ನೋಡಿ, ಅವನ ಜೊತೆಗಾರರು ಯಾರು ಅಂತ ನೋಡಿ. ಸೋಮಾರಿಗಳ ಸಹವಾಸ ಮಾಡಿದ್ರೆ ನೀವು ಕೂಡ ಸೋಮಾರಿಗಳಾಗುವ ಸಾಧ್ಯತೆ ಇದೆ. ಆದ್ದರಿಂದ ಸೋಮಾರಿಗಳ ಸಹವಾಸವನ್ನು ತೊರೆಯಬೇಕೆಂಬುದು ಸೋಮಾರಿತನದಿಂದ ಮುಕ್ತವಾಗಲಿಕ್ಕಿರುವ ಒಂದನೆಯದಾಗಿ ಒಂದು ಮಾರ್ಗ.
ಅದೇ ರೀತಿ ಸೋಮಾರಿತನದಿಂದ ಮುಕ್ತವಾಗಿ ಬಹಳ ಕ್ರಿಯಾಶೀಲರಾಗಿ ಬದುಕಬೇಕಾದರೆ ಅಲ್ಲಾಹನ ದೀನ್ ಕಲಿಸಿಕೊಟ್ಟ ಇನ್ನೊಂದು ಮಾರ್ಗ, ನೀವು ಧಾರಾಳ ದಾನ ಧರ್ಮ ಮಾಡಬೇಕು ಎಂಬುದು. ಸ್ವದಕ ಎಂಬುದು ನಿಮ್ಮ ಕಲ್ಚರ್ ಆಗಿರಬೇಕು. ಅಸ್ಸದಕತ್ತು ಬುರ್ಹಾನ್, ಅಲ್ಲಾಹನ ಪ್ರವಾದಿ ಹೇಳಿದರು, ಸ್ವದಕ ಎಂಬುದು ಬುರ್ಹಾನ್ ಆಗಿದೆ. ಸ್ವದಕ ಎಂಬುದು ಪ್ರೂಫ್, ಸ್ವದಕ ಎಂಬುದು ಸಾಕ್ಷ್ಯ. ಯಾವುದಕ್ಕೆ? ಇಮಾಮ್ ನವವಿ ರಹಮತುಲ್ಲಾಹಿ ಅಲೈಹಿ ಈ ಹದೀಸನ್ನು ವ್ಯಾಖ್ಯಾನಿಸುವುದು ಅಸ್ಸದಕತ್ತು ಹುಜ್ಜತುನ್ ಅಲಲ್ ಈಮಾನ್, ನಿಮಗೆ ಈಮಾನ್ ಇದೆ ಎಂಬುದಕ್ಕೆ ಪ್ರೂಫ್ ಆಗಿದೆ ಸದಕ ಮಾಡುವುದು. ನೀವು ಸದಕ ಮಾಡುತ್ತೀರಿ, ಸಂತೋಷದಿಂದ ನೀವು ಸದಕ ಮಾಡುತ್ತೀರಿ. ಅದು ರಂಜಾನಿಗೆ ಮಾತ್ರ ಸೀಮಿತ ಅಲ್ಲ. ಸದಕ ಮಾಡುವುದು, ಜಕಾತ್ ಮಾಡಿಕೊಡುವುದು ನಿಮಗೆ ಬಹಳ ಇಷ್ಟ ಅಂದಾದರೆ ಫಇನ್ನಹು ಹುಜ್ಜತುನ್ ಅಲಲ್ ಈಮಾನ್, ನಿಮಗೆ ಈಮಾನ್ ಇದೆ ಎಂಬುದಕ್ಕೆ ಪ್ರೂಫ್ ಅದು, ನಿಮ್ಮ ಈಮಾನಿಗೆ ದಾಖಲೆ ಅದು. ಯಾಕೆಂದರೆ ಫಇನ್ನಲ್ ಮುನಾಫಿಕ ಯಮ್ನഉ ಮಿನ್ಹಾ, ಇಮಾಮ್ ನವವಿ ಹೇಳಿದರು, ಮುನಾಫಿಕ್ಗಳು ದಾನ ಧರ್ಮ ಮಾಡುವುದಿಲ್ಲ, ಮುನಾಫಿಕ್ಗಳು ದಾನ ಧರ್ಮ ಮಾಡುವುದಿಲ್ಲ, ಮುನಾಫಿಕ್ಗಳು ಸದಕ ಮಾಡುವುದಿಲ್ಲ. ಕುರ್ಆನ್ ಆಯತ್ತು ನಾವು ಕಳೆದ ಖುತ್ಬದಲ್ಲಿ ನೆನಪಿಸಿದೆವು, ಇಲ್ಲ ವಹುಂ ಕಾರಿಹೂನ್ ಅಂತ. ಅವರು ಸದಕ ಮಾಡುವುದು, ಜಕಾತು ಕೊಡುವುದು ಮಜ್ಬೂರಾಗಿ ಮಾತ್ರ, ಮಜ್ಬೂರಾಗಿ ಒತ್ತಡಕ್ಕೆ ಸಿಲುಕಿ ಅವರೆಂದು ಕೂಡ ಮನಸ್ಸಮಾಧಾನದಿಂದ ಸದಕ ಮಾಡುವವರಲ್ಲ ಎಂದಲ್ಲಾಹನ ಕುರ್ಆನ್ ಹೇಳಿತ್ತು ಕಪಟ ವಿಶ್ವಾಸಿಗಳ ಬಗ್ಗೆ. ಫಇನ್ನಲ್ ಮುನಾಫಿಕ ಯಮ್ತನಿഉ ಮಿನ್ಹಾ, ಮುನಾಫಿಕ್ಗಳು ಸದಕ ಮಾಡುವುದಿಲ್ಲ, ಮುನಾಫಿಕ್ಗಳು ಸದಕ ಮಾಡುವುದಿಲ್ಲ. ಅರ್ಥ ಮಾಡಬೇಕು ನಾವೆಲ್ಲ. ಸದಕ ಮಾಡುವ ಮನಸ್ಸು ನಮಗೆ ಇಲ್ಲ ಎಂದಾದರೆ ಗೊತ್ತಿರಬೇಕು, ನಿಫಾಕಿದೆ ನಮ್ಮಲ್ಲಿ, ಈಮಾನು ಪೂರ್ಣ ಆಗಲಿಲ್ಲ, ಕಾಪಟ್ಯ ಇದೆ ಈಮಾನ್ನಲ್ಲಿ. ಯಾಕೆಂದರೆ ಆ ಸದಕತು ಹುಜ್ಜತುನ್ ಅಲಲ್ ಈಮಾನ್, ಸದಕ ಮಾಡುವುದು ಈಮಾನ್ನ ಪ್ರೂಫ್, ಈಮಾನ್ನ ದಾಖಲೆ ಅದು. ಅದರಿಂದ ಸಹೋದರ ಸಹೋದರಿಯರೇ, ಆಲಸ್ಯತೆಯಿಂದ ಮುಕ್ತವಾಗಿ, ಸೋಮಾರಿತನ ಎಂಬ ಪೈಶಾಚಿಕತೆಯಿಂದ ಮುಕ್ತವಾಗಬೇಕಾದರೆ ಅದಕ್ಕಲ್ಲಾಹನ ದೀನ ಕಲಿಸಿಕೊಟ್ಟಿರುವ ಒಂದು ಮಾರ್ಗ, ನೀವು ಸದಕ ಮಾಡಬೇಕು ಎಂದು ಅಲ್ಲಾಹನ ಪ್ರವಾದಿ ಹೇಳಿದರು. ಖಸುಲತಾನಿ ಲಾ ತಜಿತಮಿಯಾನಿ ಫಿಲ್ ಮುನಾಫಿಕಿ, ಮುನಾಫಿಕಿನಲ್ಲಿ ಎರಡು ವಿಷಯಗಳಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಮುನಾಫಿಕಿನಲ್ಲಿ ಎರಡು ವಿಷಯಗಳು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹುಸ್ನು ಸಿಮ್ತಿ ವಲಾ ಫಿಕ್ಹು ಫಿದ್ದೀನ್. ಒಂದು, ಅವನಲ್ಲಿ ಒಳ್ಳೆಯ ವರ್ತನೆ ನಿಮಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಳ್ಳೆಯ ಪ್ರೀತಿಯ ಸಾಂತ್ವನದ ಮನುಷ್ಯತ್ವದ ವರ್ತನೆ ಎಂದು ಕೂಡ ಮುನಾಫಿಕ್ಗಳಲ್ಲಿ ಇರುವುದಿಲ್ಲ. ಎರಡನೆಯದು, ದೀನನ್ನು ಕಲಿಯಲು ಅವರು ಪ್ರಯತ್ನ ಪಡುವುದಿಲ್ಲ.
ವಲಾ ಫಿಕ್ಹು ಫಿದ್ದೀನ್, ದೀನ್ನ ವಿಷಯದಲ್ಲಿ ಅವರಿಗೆ ಒಳನೋಟ ಇರುವುದಿಲ್ಲ, ಅಥವಾ ದೀನ್ನ ವಿಷಯಗಳನ್ನು ಕಲಿಯಬೇಕು ಎಂಬ ಉತ್ಸಾಹ, ಆಗ್ರಹ, ಅಭಿಲಾಷೆ ಅವರಲ್ಲಿ ಇರುವುದೇ ಇಲ್ಲ. ದೀನ್ ತಿಳಿಯಬೇಕು, ದೀನ್ ಅರ್ಥ ಮಾಡಬೇಕು, ದೀನ್ ಕಲಿಯಬೇಕು ಎಂಬ ಆಗ್ರಹ ಕಪಟ ವಿಶ್ವಾಸಿಗಳಲ್ಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ ಎಂದು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿಕೊಟ್ಟರು. ಆದ್ದರಿಂದ ಸಹೋದರ ಸಹೋದರಿಯರೇ, ಬಹಳ ದೊಡ್ಡ ರೋಗ ಸೋಮಾರಿತನ ಎಂಬುದು, ಆಲಸ್ಯ. ಆಲಸ್ಯ ಅದು ಪೈಶಾಚಿಕತೆ, ಅದು ಬಹಳ ದೊಡ್ಡ ರೋಗ. ಅದು ನಿಮ್ಮ ಇಹಲೋಕ ಮತ್ತು ಪರಲೋಕ ನಷ್ಟವಾಗಲಿಕ್ಕೆ ಕಾರಣವಾದೀತು ಎಂದಲ್ಲಾಹನ ದೀನ್ ನೆನಪಿಸಿತು. ಆದ್ದರಿಂದ ಸಹೋದರ ಸಹೋದರಿಯರೇ, ಈ ರೋಗ ನಮಗೆ ತಗಲದಂತೆ ನಾವು ನಮ್ಮನ್ನು ಕಾಪಾಡಿಕೊಳ್ಬೇಕು. ಯಾವಾಗಲೂ ಇಹಲೋಕದಲ್ಲೂ ನಾವು ವಿಜಯಿಗಳಾಗಬೇಕು, ಪರಲೋಕದಲ್ಲಿ ಅಲ್ಲಾಹನ ಸ್ವರ್ಗ ಸಿಗಬೇಕು, ಪರಲೋಕದಲ್ಲಿ ಸೋತು ಹೋಗಬಾರದು. ಈ ನಿಷ್ಠೆಯೊಂದಿಗೆ, ಈ ಆಗ್ರಹದೊಂದಿಗೆ, ಈ ಕನಸುಗಳೊಂದಿಗೆ ನಾವು ಯಾವಾಗಲೂ ಬಹಳ ಆಕ್ಟಿವ್ ಆಗಿರಬೇಕು, ಬಹಳ ಕ್ರಿಯಾಶೀಲರಾಗಿರಬೇಕು, ಬಹಳ ಕರ್ಮನಿರತರಾಗಿರಬೇಕು. ಫೈದಾ ಫರಗತ ಫನ್ಸಬ್, ಒಂದು ಕೆಲಸ ಮುಗ್ದರೆ ಇನ್ನೊಂದು, ಅದು ಮುಗ್ದರೆ ಬೇರೊಂದು, ಅದು ಮುಗ್ದರೆ ಮತ್ತೊಂದು, ಹೀಗೆ ನೀವು ನಿರಂತರ ಕ್ರಿಯಾಶೀಲರಾಗಿರಬೇಕು ಎಂದು ಅಲ್ಲಾಹನ ಕುರ್ಆನ್ ನಮ್ಮನ್ನು ಎಚ್ಚರಿಸ್ತದೆ.